ಯಾಕೆ ತಗೋಬಾರ್ದು? ಈಗ ಬೆಳಗ್ಗೆ ಹೇಳಿದಿನ ನಾನು ತಂದು ಕೊಡ್ತೀನಿ ಅಂತ ಕೊಡ್ತೀನಿ ತಗೊಳ್ತೀನಿ ಅಂತ ಹೇಳಿದ್ದೀನಲ್ಲ, ಅವರಾಗ ಅವರೇ ಫೋನ್ ಮಾಡಿ ಹೇಳಿದಾರಲ್ಲ ನನಗೆ.
ಅಲ್ಲ ಸರ್, ಮತದಾರರಿಗೆ ಹಣ ಹಂಚೋದೇ ತಪ್ಪಲ್ವ ಸರ್?
ನಾನು
ಕಾನೂನು ಬಾಹಿರ ಅಲ್ವಾ?
ನಿಜಾನೇ ತಪ್ಪೇ ಅದು, ನಿಜಾನೇ ನೀವು ಹೇಳ್ತಾರೆ ತಪ್ಪೇ, ಮತದಾನ ಹಣ ಹಂಚೋದು ತಪ್ಪೇ, ನಾನು ಹೇಳ್ತಾ ಇದ್ದೀನಿ ನಿಜ.
ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ನೀವು.
ಎಲ್ಲಿಲ್ಲ,
ಒಬ್ಬ ಕ್ಯಾಂಡಿಡೇಟ್ ಆಗಿ ನೀವು ಅದನ್ನ ಓಪನ್ ಆಗಿ ಹೇಳ್ಬಾರ್ದಿಲ್ಲ ಸರ್, ವ್ಯವಸ್ಥೆನೇ ಆಗಿರೋದು.
ಏನು ಮಾಡೋಕ್ಕಾಗಲ್ಲ. ಈಗ ಏನು ಮಾಡಿ ಎಲ್ಲರೂ ಮಾತಾಡ್ತಾ ಇದೀವಿ ಅಷ್ಟೇ, ಎಲ್ಲಿಲ್ಲ ತಮಗೆ ತಿಳಿದಂಗೆ ಎಲ್ಲಿಲ್ಲ. ರೆಡ್ ಎಲ್ಲಿ ಈಗ ಕಾಮನ್ ಆಗಿ ನಡೀತಾ ಇರೋದು ಯಾವುದೇ ರಾಜಕೀಯ ಪಕ್ಷದಲ್ಲಿ ಬಡವನ ಸೀಟ್ ಕೊಟ್ಟಿರುವಂಥದ್ದು ಇದೆಯಾ? ಇದೆಯಾ? ಯಾವ ರಾಜಕೀಯ ಪಕ್ಷ ಆದರೂ ಆಗಲಿ, ಅವ್ನು ದುಡ್ಡಿಲ್ಲ ಅಂದರೆ ಅವ್ನಿಗೆ ಎಮ್ ಎಲ್ ಎ ಸೀಟ್ ಕೊಡ್ತಾರಾ? ದುಡ್ಡಿಲ್ಲ ಅಂದರೆ ಎಂ ಪಿ ಸೀಟ್ ಕೊಡ್ತಾರಾ?
ಅಲ್ಲ, ಈ ಚುನಾವಣೆಯಲ್ಲೆಲ್ಲ ಸಿರಿವಂತರಲ್ಲ ಸರ್ ಸ್ಪರ್ಧೆ ಮಾಡೋದು, ತಮ್ಮನ್ನ ಒಳಗೊಂಡಂತೆ ಎಲ್ಲರೂ ಕೂಡ.
ಹೌದು, ಅದರಲ್ಲೂ ನಾರಾಯಣಸ್ವಾಮಿ ಅಂತವ್ರು ಡೆಲಿಗೇಟ್ಸ್ ಇದ್ದಾರೆ ಇದ್ದಾರೆ ಎಲ್ಲರೂ ಅವರೇ ಅಲ್ಲ, ಡೆಲಿಗೇಟ್ಸ್ ಎಲ್ಲ ಅಂತವ್ರೆ ಅಲ್ಲ. ನಾರಾಯಣಸ್ವಾಮಿ ಅನ್ನೋ ಒಬ್ಬ ದಲಿತ ಹುಡುಗ ಡೆಲಿಗೇಟ್ ಇದ್ದಾರೆ.
ಹಾಗಾದ್ರೆ ಸ್ವಲ್ಪ ಜಾಸ್ತಿ ಖರ್ಚು ಮಾಡಿದ್ರೆ ಗೆಲ್ತಾ ಇದ್ದಾರೆ ಅಂತ ಅರ್ಥ.
ಹಂಗಂತಲ್ಲ, ಸಿಂಪತಿ ಅವ್ರು ತಗೊಂಡತಕ್ಕಂಥ ಸಿಂಪತಿ. ನಾನು ದುಡ್ಡು ಖರ್ಚು ಮಾಡೋದ್ರೆ ಖರ್ಚು ಮಾಡಿದ್ರೆ ಗೆಲ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲ. ಬಲವ ಅವ್ರು ಏನು ಬಲವಂತ ಮಾಡಿದ್ದಾರೆ,
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಏನು ಒತ್ತಡ ಮಾಡಿದ್ದಾರೆ, ಏನು ಸಿಂಪತಿ ಆಳೋದು ಒಂದು ಇದು ಮಾಡಿದಾರಲ್ಲ, ಆ ಸಿಂಪತಿ ಮೇಲೆ ಈ ಬಲವಂತದ ಮೇಲೆ ಒಬ್ಬ ಶಾಸಕರು ಅನ್ನೋ ಒಂದು ಅಧಿಕಾರ ಇದೆ. ಈ ಶಾಸಕರಿಗೇನು ಅನೇಕ ಈಗ ಶಾಸಕರು ಏನೇನು ಆಶ್ವಾಸ ಕೊಟ್ಟವ್ರಾಗ ಬೋರ್ಗಳು ಹಾಕ್ಸ್ತೀನಿ ಪ್ರತಿಯೊಬ್ಬ ಬೋರ್. ಒಬ್ರು ಶಾಸಕರು ಹೇಳ್ತಾರೆ ಬೋರ್ಗಳು ಫ್ರೀ, ಇನ್ನೊಬ್ಬ D C C bank director ಹೇಳ್ತಾರೆ ಎಲ್ಲ ಅಧ್ಯಕ್ಷರು ವಿತೌಟ್ ಇಂಟ್ರೆಸ್ಟ್ ನಾನು ಲೋನ್ ಕೊಡ್ತೀನಿ, ನಾನು ಲೋನ್ ಕೊಡ್ತೀನಿ ಅಂತ ಹೇಳ್ತಾರೆ. ಈ ಆಶ್ವಾಸನೆ ಇರ್ಬೋದಲ್ಲ, ಬಡವರಲ್ವಾ, ರೈತರಲ್ಲ, ಏನೋ ಒಂದು ಅನುಕೂಲ ಆಗೋರು ಇರ್ತದಲ್ವಾ?
ಸರ್ಕಾರದ ಅನುದಾನ ಎಲ್ಲಿದೆ ಸರ್? ಎಲ್ಲ ಮಾಡ್ಬೇಕಿದೆಲ್ಲ ಇದೆಯಾ ಅನುದಾನ?
ಅದು ಬಡವ್ರಿಗೆ ಹೆಂಗ್ ಗೊತ್ತಿರ್ತದೆ? ಆಶ್ವಾಸ ಕೊಡೋದಕ್ಕೆ ತಪ್ಪೇನಿದೆ?
ಅಲ್ಲ, ಈಗ ಟೂ ಇಯರ್ಸ್ ಅಲ್ಲಿ ಏನ್ ಡೆವಲಪ್ಮೆಂಟ್ ಆಗಿದೆ ಮುಳಬಾಗಿಲೆಲ್ಲ ಹೋಗ್ಲಿ ತಮ್ಮ ಸರ್ ಹಾಸ್ಪಿಟಲ್ ಡೆವಲಪ್ಮೆಂಟ್ ಆಗಿದೆ ಅಲ್ಲ, ನೀವು ಹೇಳಿ, ನೀವೆಲ್ಲ ಸೇರಿಸಿರೋ ಮೆಂಬರ್ಸ್ ಇರುತ್ತೆ, ನೀವು ಹೇಳಿ, ನಿಮ್ಮ ನೀವು ನೋಡಿರ್ತೀರಲ್ಲ ನಿಮ್ಮ ಸಂಬಂಧಪಟ್ಟಂತ ಈಗ
ಹ್ಮ್ ಅದು ಶಾಸಕರೇ ಹೇಳಿದ್ರೆ ಚೆನ್ನಾಗಿರ್ತದೆ. ಹ್ಮ್ ಅವರೇ ಹೇಳ್ತಾ ಇರ್ತಾರಲ್ಲ ಆಗಾಗ ಮೀಟಿಂಗ್ನಲ್ಲಿ, ನನಗೆ ಅನುದಾನ ಕೊಡ್ತಾ ಇಲ್ಲ, ನನಗೆ ಅನುದಾನ ಕೊಡ್ತಾ ಇಲ್ಲ ಒಂದು ಸಭೆಯಲ್ಲಿ ಹೇಳ್ತಾರೆ, ಇನ್ನೊಂದು ಸಭೆಯಲ್ಲಿ ನನಗೆ ಸರ್ಕಾರದಿಂದ ಒಳ್ಳೆ ಸವಲತ್ತುಗಳು ಸಿಗ್ತಾ ಇದೆ ಅಂತ ಹೇಳ್ತಾರೆ. ಗೊಂದಲವಾಗಿ ಅವರೇ ಕೊಡ್ತಾ ಇದ್ರಲ್ಲ, ಅವ್ರನ್ನೇ ಕೇಳಿದಕ್ಕೆ ಕೇಳಬೇಕು, ಎಲ್ಲಿ ಅನುದಾನ ಕೊಟ್ಟಿಲ್ಲ, ಎಲ್ಲಿ ಅನುದಾನ ಕೊಡ್ತಾ ಇದ್ರು ಅಂತ ಅವ್ರು ಹೇಳ್ತಾ ಇರಲ್ಲ.
ಅನುದಾನ ಮುಳಬಾಗಿಲು ಸಿಗ್ತಾ ಇರೋ ಬೇರೆ ತಾಲೂಕು ಸಿಗ್ತಾ ಇರೋ? ಯಾಕಂದ್ರೆ ಕೋಲಾರ ಶಾಸಕರು ಹೇಳ್ತಾರೆ ಡೆವಲಪ್ಮೆಂಟ್ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ.
ಈಗ ಅದು ಅನುದಾನ ಬರ್ತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನಾನು ಶಾಸಕರ ಹತ್ರ ಅಷ್ಟು ಡೀಪಾಗಿ ಹೋಗಿಲ್ಲ. ಶಾಸಕರು ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಮಯದಲ್ಲಿ ಸಮೃದ್ಧಿ ಮಂಜುನಾಥ್ ಅವರು, ನಾನು ಯಾವುದೇ ಪ ಯಾರು ತೀರ್ಮಾನ ಮಾಡಬೇಕು, ಯಾರು ಸಪೋರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಗೊಂದಲದಲ್ಲಿದ್ದಾಗ ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು, ಇಲ್ಲ ಲಾಸ್ಟ್ ಟೈಮ್ ಸಮೃದ್ಧಿ ಮಂಜುಗೆ ನಾವು ಸಪೋರ್ಟ್ ಮಾಡಿದ್ದೀವಿ, ಈ ಸರಿನೂ ಅವರಿಗೆ ಸಪೋರ್ಟ್ ಮಾಡೋಣ, ಅವರೊಂದು ಸರಿ ಗೆದ್ದು ಬಿಡಲಿ ಅಂತ ಕೇಳಿದಾಗ ನಾನು ತೀರ್ಮಾನ ತಗೊಂಡು ತಗೊಳ್ಳದೆ ಯೋಚನೆ ಮಾಡ್ತಾ ಇದ್ದಂಥ ಸಮಯದಲ್ಲಿ ಇದೇ ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿದ್ದಂಥ ಕಾಡಹಳ್ಳಿ ನಾಗರಾಜ್ ಅವರು, ಅವತ್ತಿನ ದಿನ ನನಗೂ ಆತ್ಮೀಯರು, ಈಗಲೂ ನನಗೆ ಆತ್ಮೀಯರವರು, ಸಮೃದ್ಧಿ ಮಂಜುನಾಥ್ ಅವರು ನನ್ನ ಹತ್ರ ಬಂದು ಕೇಳಿಕೊಂಡ್ರು, ನಿಮ್ಮ ಸಹಕಾರ ಬೇಕೇ ಬೇಕು ಅಂತ. ನೀನು ಸಹಕಾರ ಬೇಕು ಅಂತ ಕೇಳ್ತೀಯಪ್ಪ, ನೀನು ಹೆಂಗೆ ನಡ್ಕೊಳ್ತೀಯ ಅಂತ ಹೇಳಿದ್ರೆ, ನಾನು ದೇವಸ್ಥಾನದಲ್ಲಿ ಬಂದು ಪ್ರಮಾಣ ಮಾಡ್ತೀನಿ, ನಾನು ಕರೆಕ್ಟಾಗಿ ನಡ್ಕೊಳ್ತೀನಿ ಅಂತ ಹೇಳಿದ್ರು. ರಾತ್ರಿ ನಾಲ್ಕು ಗಂಟೆಯಲ್ಲಿ ಇದೇ ಕಾಡಹಳ್ಳಿಲಿ ನಾಗರಾಜ್ ಅವರೇ ಕಾರ್ ಡ್ರೈವರು, ನಾನು, ರಘುಪತಿಯವರು, ಸಮೃದ್ಧಿ ಮಂಜುನಾಥ್ ಅವರು, ಮತ್ತು ಇನ್ನೊಂದು ಕಾರಲ್ಲಿ ಆ ಕಡೆಯಿಂದ ಆನಂದ್ ರೆಡ್ಡಿ ಇವರೆಲ್ಲ ಕಾಣಿಪಾಕಂಗೆ ಹೋದ್ವಿ. ಗಣೇಶನ ಗುಡಿಯಲ್ಲಿ ಅವತ್ತಿನ ದಿನ ಎಲ್ಲ ಪೂಜೆ ಮಾಡಿಸಿದ್ವಿ. ಆವತ್ತಿನ ದಿನ ಅವರು ಮಾತು ಹೇಳಿದ್ರು, ಯಾವುದೇ ನಮ್ಮ ನಾನು ಶಾಸಕರಾಗಿ ಗೆದ್ದ ಮೇಲೆ ಯಾವುದೇ ಅನುದಾನ ಬಂದರೂ ಸಹ ನಿಮ್ಮ ಹತ್ರ ಕುಳಿತುಕೊಂಡು ಚರ್ಚೆ ಮಾಡಿ ನಾನು ಅನುದಾನ ಹಂಚಿಕೆ ಮಾಡ್ತೀನಿ. ಯಾವುದೇ ವಿಷಯ ತಾಲೂಕು ವಿಷಯ ಬಂದಾಗ ನಿಮ್ಮನ್ನ ಗಮನಕ್ಕೆ ತರ್ದಿರ ನಾನು ಯಾವುದೂ ಮಾತು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತಾಲೂಕಿನ ದೇವಸ್ಥಾನದಲ್ಲಿ ಕಾಣಿಪಾಕಮ್ಮಲ್ಲಿ ಪ್ರಮಾಣ ಮಾಡಿಸ್ಕೊಂಡ್ವಿ. ಆವತ್ತಿನ ದಿನ ನಾನು ಒಂದು ಪ್ರಮಾಣ ಮಾಡಿದೆ, ನಾನು ಯಾವುದೇ ಕಾರಣಕ್ಕೂ ಈ ಚುನಾವಣೆಯಲ್ಲಿ ನಿನ್ನದು ಒಂದು ಪೈಸೆ ನಾನು ನಾನು ಉಪಯೋಗಿಸ್ಕೊಳ್ಳೋದಿಲ್ಲ, ನನ್ನ ಕಾರ್ಗೆ ನಾನೇ ಡೀಸೆಲ್ ಹಾಕ್ಕೊಳ್ತೀನಿ, ನಿನ್ನ ದುಡ್ಡಿಂದ ನಾನು ಚುನಾವಣೆ ಮಾಡೋದಿಲ್ಲ, ನನ್ನ ದುಡ್ಡನ್ನು ನಾನು ಚುನಾವಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ದೇವಸ್ಥಾನದಲ್ಲಿ ಪ್ರಮಾಣ ಮಾಡಿದ್ದೀನಿ. ನಾನೇನು ಹೇಳಿದ್ದೀನಿ ಅದನ್ನು ನಾನು ನಡ್ಕೊಂಡಿದ್ದೀನಿ, ಅವ್ರು ಹೇಳಿರೋದನ್ನು ಅವ್ರು ನಡ್ಕೊಂಡಿಲ್ಲ ಅಂತ ಹೇಳ್ತೀನಿ ನಾನು.
ಸರ್, ಈಗ ನಾಳೆ ದಿನ ಸಮೃದ್ಧಿ ಮಂಜು ಅವ್ರು ಹೇಳ್ಬೋದು, ಇವರಿಂದ ಗೆದ್ದಿಲ್ಲ, ಇಷ್ಟು ಓಟ್ ಇಲ್ಲ ಅಂತ.
ನೀವೇನಾದ್ರು ಡಿಮ್ಯಾಂಡ್ ಮಾಡಿದ್ರ ಕೆಲಸ ಮಾಡಿ?
ತಾವು ಎಷ್ಟು ಓಟ್ ಹಾಕ್ಸಿದ್ದೀರ
ಅದು ನಾನು ಲೆಕ್ಕ ಹಾಕೋಕ್ಕಾಗಲ್ವಲ್ಲ.
ಅಲ್ಲ, ತಮ್ಗೆ ಒಂದು ಐಡಿಯಾ ಇರುತ್ತೆ.
ಈಗ ನಾನು ನಾನು ಹತ್ತು ಓಟು ಹಾಕ್ಬೋದು, ಹತ್ತು ಸಾವಿರ ಓಟು ಹಾಕ್ಬೋದು.
ಮುಳುಬಾಗ್ಲಲ್ಲಿ
ನಾನು ಹೇಳ್ತೀನಿ ನೋಡಿ, ನನ್ನ ಹತ್ರ ಸಾವಿರಾರು ಓಟ್ಗಳಿದೆ ಅಂತ ಹೇಳೋಕ್ಕಾಗೋಲ್ಲ, ನಾನು ಏನೂ ಇಲ್ಲ ಅಂತ ನಾನು ಹೇಳೋಕ್ಕೂ ಆಗಲ್ಲ. ನಾನು ಆ ಮಟ್ಟದಲ್ಲಿ ಇಲ್ಲ. ನನ್ನ ಮೇಲೆ ಅಭಿಮಾನ ಇರೋರು ನನ್ನ ಮಾತು ಓಟ್ ಕೇಳಿದಾಗ ನನ್ನ ಮೇಲೆ ಗೌರವ ಇರೋರು ಹಾಕಿರ್ಬೋದು, ಕೆಲವರು ನನ್ನ ಮೇಲೆ ಅಭಿಮಾನ ಇರೋರು ಹಾಕದೇನೂ ಹೋಗ್ಬೋದು.
ಮುಳುಬಾಗ್ಲಲ್ಲಿ ತಮ್ಮದು ಅನ್ನೋದು ಎಷ್ಟಿದೆ ಓಟು ಅಂತ?
ನಾನು ಹಂಗೆ ಹೇಳೋಕ್ಕಾಗಲ್ವಲ್ಲ, ನಾನು ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿಲ್ಲ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಸಾಮಾನ್ಯ ಇದಾಗಿದ್ದೀನಿ ಅಷ್ಟೇ.
ತಮ್ಮಿಂದ ಗೆದ್ದಿಲ್ಲ ಅಂತ ನಾಳೆ ಹೇಳ್ಬೋದು ಅವರು.
ಯಾರು ಸಂತೋಷ ಸಂತೋಷ ಅದಕ್ಕೂ ನಾನು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇದ್ದೀನಿ. ನೋಡಪ್ಪ, ಹಾಗೆ ನನ್ನಿಂದ ಗೆದ್ದಿಲ್ಲ, ನನ್ನ ಹತ್ರ ಓಟ್ ಇಲ್ಲ, ನನ್ನ ಕಾಲ್ಗೆ ಯಾಕೆ ನಮಸ್ಕಾರ ಮಾಡಬೇಕು?
ಯಾವಾಗ ಮಾಡಿದ್ರು?
ನಾನು ಹೋಗಿ ಯಾವ ಗೆಲ್ಲಕ್ಕೆ ಮುಂಚೆ ನನ್ನ ಹತ್ರ ಓಟ್ ಇಲ್ಲ, ನನ್ನಿಂದ ಗೆದ್ದಿಲ್ಲ, ನನ್ನನ್ನು ಯಾಕೆ ಬೇಡ್ಕೋಬೇಕು?
ಸರ್, ಎಲ್ಲ ಪಕ್ಷದವರು ನಿಮ್ಮ ಹತ್ರ ಸಹಾಯ ಪಡೆದಿದ್ದಾರೆ, ಎಲ್ಲ ಸೇರಿ ನಿಮ್ಮನ್ನ ವಿರೋಧ ಮಾಡೋದಲ್ಲ.
ಎಲ್ಲ ಪಕ್ಷದವರು, ನಾನು ನಾನು ಹೇಳಿದಾಗಲೇ ಪಕ್ಷಕ್ಕೆಲ್ಲ ನಾನು ವ್ಯಕ್ತಿ ಗೌರವ ಕೊಡ್ತೀನಿ ಅಂತ. ಪಕ್ಷ ಅಂತಲ್ಲ, ವ್ಯಕ್ತಿ, ನನ್ನ ವಿಶ್ವಾಸ, ನನ್ನ ಸ್ನೇಹಿತ ಅಂದರೆ ನಾನು ಅವ್ರು ಯಾವ ಪಕ್ಷದಲ್ಲಿದ್ದು ನಾನು ಬೆಂಬಲ ಕೊಡ್ತೀನಿ. ಅದು ಅವ್ರು ತೀರ್ಮಾನ ಮಾಡಬೇಕಾಗಿತ್ತು. ಅವ್ರು ಈಗ ಪಕ್ಷ ಮುಖ್ಯ ಆಗಿರ್ಬೋದು, ನಾನು ಅವ್ರ ಜಾಗದಲ್ಲಿದ್ದರೆ ನಾನು ಈಗಲೂ ಹೇಳ್ತೀನಿ, ಒಂದು ವೇಳೆ ಆನಂದ್ ರೆಡ್ಡಿ ಇವತ್ತು ಜೆ ಡಿ ಎಸ್ ಅಲ್ಲ, ಕಾಂಗ್ರೆಸ್ ಅಲ್ಲ, ಬಿ ಜೆ ಪಿ ಅಲ್ಲ, ಯಾವುದೇ ಪಕ್ಷದಲ್ಲಿ ನಿಂತಿದ್ರು ಸಹ ನಾನು ಆ ಆನಂದ್ ರೆಡ್ಡಿಗೆ ನಾನು ಗೌರವ ಕೊಡ್ತಿದ್ದೆ. ಆತ ನಿಲ್ಲೋ ಒಂದು ಪಕ್ಷಕ್ಕಲ್ಲ ಕೊಡ್ತಿದ್ದೆ. ಕೊಡ್ತೀನೋ ಇಲ್ವೋ ಮುಂದಿನ ತೀರ್ಮಾನ ಬೇರೆ. ಇದುವರೆಗೂ ಕೊಡ್ತಾನೆ ಬಂದಿದ್ದೀನಿ.
ಇದುವರೆಗೂ ಕೊಡ್ತಾನೆ ಬಂದಿದ್ದೀನಿ ಅವ್ರಿಗೆ ಎಲ್ಲ ವಿಷಯದಲ್ಲೂ. ಆತನ ನನ್ನ ಸ ನನ್ನ ಸ್ವಂತ ತಮ್ಮ, ನನ್ನ ಸಮ್ ತಮ್ಮ ಥರ ನಾನು ಆತನ ನನ್ನ ಅಣ್ಣ ಅಂತ ಇದ್ದ, ನಾನು ಆತನ ತಮ್ಮ ಅಂತ ತಿಳ್ಕೊಂಡಿದ್ದೆ. ನಾನು ವ್ಯಕ್ತಿ ಗೌರವ ಕೊಟ್ಟಿದ್ದೀನಿ, ಆತನ ಯಾವ ಪಕ್ಷ ಅಂತ ನಾನು ಗೌರವ ಕೊಟ್ಟಿಲ್ಲ.